ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳ, ಇವತ್ತು ನಾವು ಇಪ್ಪತ್ತೊಂದನೇ ವಾರ್ಡಲ್ಲಿದ್ದೇವೆ. ಇವತ್ತು ಇಲ್ಲಿ ಮೆಂಬರ್ ಆಗಿರ್ತಕ್ಕಂಥವ್ರು ಯಲ್ಲಪ್ಪ ಅವರು. ಯಲ್ಲಪ್ಪ ಅವರು ಇಲ್ಲಿ ಈ ವಾರ್ಡಿನ ಮೆಂಬರ್ ಆಗಿದ್ದಾರೆ. ಸೊ ಬಾಗಲಕೋಟೆಯ ನಗರಸಭೆಯ ವಾರ್ಡ್ ಇದು. ಸೊ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನ ಕಂಡಿದೆ ಹಾಗೂ ಇಲ್ಲಿ ಕೆಲಸಗಳು ಏನೇನಾಗಿವೆ ಅಂತಕ್ಕಂಥದ್ದು ಇಲ್ಲಿ ಸ್ಥಳೀಯರನ್ನ ಕೇಳೋಣ. ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನ ಇಲ್ಲಿ ಯಲ್ಲಪ್ಪ ಅವರು ಮಾಡ್ಕೊಂಡಿದ್ದಾರೆ, ನಂತರ ಏನೇನು ಕೆಲಸ ಆಗಿದೆ ಮತ್ತು ಈ ನಿಜಕ್ಕೂ ಈ ವಾರ್ಡಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳೇನು ಅಂತಕ್ಕಂಥದ್ದು ಇಲ್ಲಿನ ಸ್ವತಃ ಜನರನ್ನ ಹೋಗಿ ಮಾತನಾಡಿಸೋಣ.
ಎಲ್ಲಪ್ಪನ
ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ?
ಹಾಂ, ಇಪ್ಪತ್ತು.
ಇಪ್ಪತ್ತು ವರ್ಷ ಮ್ಯಾಗ ಆತು. ಮೊದಲು ಎಲ್ಲಿದ್ರಿ?
ಮೊದಲು ಬಾಗಲಕೋಟೆಗೆ ಇದ್ದು ರೀ, ಎಣ್ಣೆ ಕಂಪ್ನಿ ಕಡೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅಲ್ಲಿಂದ ಬಂದು ಇಲ್ಲಿ ತಗಡು ಸಡ್ಡು ರೀ, ಸಡ್ಡಿಗೆ ಬಂದೀವಿ ರೀ.
ಹಾ ಹಾ ಹಾ
ಸಡ್ಡಿಲಿಂದ ಇತ್ತಾಗೆ ಬಂದೀವಿ ರೀ.
ಈಗ ಹೆಂಗೈತ್ರಿ ನಿಮ್ಮ ಏರಿಯಾ? ಅಭಿವೃದ್ಧಿ ಆಗೈತಿ?
ಹ್ಞೂ, ಚಲೋ ಐತ್ರಿ ಎಲ್ಲ.
ನೀರು, ಕುಡಿಯಾಕ ನೀರು, ವಿದ್ಯುತ್ ಹ್ಮ್ ಎಲ್ಲ ಐತಿ.
ಹ್ಞೂ, ಎಲ್ಲ ಬರಬ್ಬರಿ ಐತಿ.
ಅಕ್ಕಿ ಅಕ್ಕಿ ಎಲ್ಲ ತಗೋತೀರಿ, ರೇಷನ್ ಅಕ್ಕಿ?
ಹ್ಞೂ ರೀ, ರೇಷನ್ ಅಕ್ಕಿ ಬರ್ತಾವೆ ರೀ, ಮತ್ತು ರೊಕ್ಕ ಬರ್ತಾವೆ ರೇಷನ್ದು.
ಹಾ, ರೊಕ್ಕ ಬರ್ತಾವ. ಹ್ಮ್ ಹ್ಮ್ ಮೆಂಬರ್ ಹೆಂಗ್ರಿ ಕೆಲಸ ಮಾಡ್ಯಾರ ನಿಮ್ಮ ಏರಿಯಾದಾಗ?
ಎಲ್ಲ ಬರ್ತಾವೆ, ರೇಷನ್ ಕೊಡ್ತಾರೆ. ಹ್ಞೂ, ಮಾಡ್ಯಾರ ರೀ ಎಲ್ಲ ಕೆಲಸ.
ಹ್ಮ್ ರಸ್ತಾ ಗಿಸ್ತಾ ಎಲ್ಲ ಚಲೋ ಅದಾವ?
ಹ್ಞೂ, ಎಲ್ಲ ಚಲೋ ಐತಿ, ಎಲ್ಲ ಮಾಡ್ಯಾರ.
ಮತ್ತೇನ್ ಆಗ್ಬೇಕಂತೀರಿ ನಿಮ್ಮ ಏರಿಯಾದಾಗ? ಮತ್ತೆ ಇನ್ನೊಂದ್ ಏನಾರ ಆಗ್ಬೇಕು, ಕುಡಿ ನೀರಿಂದ ಒಂದ್ ಏನಾರ ಘಟಕ ಎಲ್ಲ ವ್ಯವಸ್ಥೆ ಐತಿ.
ಎಲ್ಲ ನೀರಿನ ಪರಿಂದ ಎಲ್ಲ ವ್ಯವಸ್ಥೆ ಐತ್ರಿ. ನೀರಿಂದ ಏನು ತ್ರಾಸಿಲ್ಲ ರೀ.
ಹ್ಮ್ ಹ್ಮ್
ಒಂದಿನ ಬಿಟ್ಟು ಒಂದಿನ ಇದು ಬೋರ್ ನೀರು ಬಿಡ್ತಾರೆ.
ಹ್ಮ್ ಹ್ಮ್
ವಾರದಾಗ ಎರಡು ಸಲ ಹೊಳೆ ನೀರು ಬಿಡ್ತಾರೆ.
ಹ್ಮ್ ಹ್ಮ್
ಏನು ನೀರಿಂದ ಅದು ಏನು ತೊಂದರೆ ಇಲ್ಲ, ಎಲ್ಲ ಚಲೋನೇ. ಎಲ್ಲ ದುಡ್ಯಾಕೆ ಹೋಗ್ತಾರೆ.
ಮತ್ತ ಜೀವನ ಬಾಗಲಕೋಟೆ ಒಳಗೆ ಜೀವನ ಆರಾಮ ಐತಂತೀರಿ ಈಗ?
ಹಾಂ, ಆರಾಮ ಐತ್ರಿ, ಏನೂ ಕಿರಿಕಿರಿ ಇಲ್ಲ.
ಹಾ,
ಚಲೋ.
ಮಾಡ ರೋಡ್ ಅಂದ್ರೆ ರೋಡ್ ಆಯ್ತು, ಮತ್ತು ಗಟ್ರ ಆಯ್ತು, ಮತ್ತು ಎಲ್ಲ ಮಾಡಿ.
ಇನ್ನ ಕುಡಿ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗೈತಿ.
ನಾನೇ ಬಿಡ್ತೀನಲ್ಲ ನೀರು.
ಹಾ ಹಾ
ಹ್ಞೂ, ಟ್ವೆಂಟಿ ಫೋರ್ ಅವರ್ಸ್ ನೀರು ಅಂತ ಚಾಲೂನೇ ಐತಿ.
ಹಾ ಹಾ
ವಾರ ಎರಡು ಸರಿ ಒಳ್ಳೆ ನೀರು ಬರತ್ತಾವ.
ಹ್ಮ್ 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 ಇನ್ನಷ್ಟು ಸ್ವಚ್ಛತೆ ವಿಷಯಕ್ಕೆ ಬಂದ್ರೆ ಇನ್ನೂ ಸ್ವಲ್ಪ ಸುಧಾರಣೆ ಆಗ್ಬೇಕು ಅನ್ಸುತ್ತೆ. ಹೆಂಗೆ ಸ್ವಚ್ಛತೆ ಮಾಡಿ
ಮಾ ಎಲ್ಲ ಸ್ವಚ್ಛತೆನೇ ಐತಲ್ಲ ರೀ. ಹಾಂ, ಎಲ್ಲ ಸ್ವಚ್ಛತೆನೇ ಐತಿ, ಏನು ತೊಂದರೆನೇ ಇಲ್ಲ ಅದು.
ಅವ್ರು ಸ್ಪಂದನೆ ಮಾಡ್ತಾರೆ ಮೆಂಬರ್.
ಹಾಂ, ಎಲ್ಲರೂ ಮಾಡ್ತಾರೆ.
ಈಗ ಎಲ್ಲ ಹೆಂಗೆ ಸ್ವಚ್ಛತೆ ಹೆಂಗೈತ್ರಿ ಇಲ್ಲಿ?
ಸ್ವಚ್ಛ ಇದ ನೋಡ್ರಿ, ಇದ ಗಲೀಜ ಇದ ಸ್ವಚ್ಛ ಇದ ಮಂದಿ ದಮಕಿ ನಮಗೆ.
ಇಲ್ಲಿ ನೀರು ಪಾರ ವ್ಯವಸ್ಥೆ ಎಲ್ಲ ಹೆಂಗೈತಿ?
ಏ ಚಲೋ ಐತ್ರಿ.
ಹಾಂ,
ನೀರಿಂದ ಏನೂ ತೊಂದರೆ ಇಲ್ರಿ ನಮಗೆ.
ಮೆಂಬರ್ ಎಲ್ಲ ಬರ್ತಾರ್ರಿ?
ಬರ್ತಾರೆ, ಮೆಂಬರ್ ಬರ್ತಾರೆ ರೀ, ಎಲ್ಲರೂ ಬರ್ತಾರೆ ನಮ್ಮ ಮನೆ ಕಡೆ.
ಹಾಂ ಹಾಂ ಹ್ಞೂ
ಇದು ಇಂಥದ್ದು ಹೇಳುದಂದ್ರೆ ನಮಗೆ ಸಮಸ್ಯೆ ಅಂಜಿಕೆ ಸಾವು ಬರ್ತೈತೆ ರೀ. ಇಲ್ಲಿ ಮಂದಿ ನಮ್ಗೂ ಜಗಳಕ್ಕೆ ಬರ್ತಾರೆ ರೀ. ನಮ್ಮದನ್ನ ನಮ್ಮ ಗಾಂಡ್ಗಳಿಗೆ ಆರಾಮಿಲ್ಲ ರೀ, ನಮ್ಗೂ ಟ್ಯಾಕಿ ಒಳಗೆ ಬಂದ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಂಜಿ ನಾವು ಯಾರ್ದು ಸುದ್ದಿನೂ ತೆಗ್ಯಾಕೆ ಹೋಗುದಿಲ್ಲ ರೀ ಮನೆ ಬಿಟ್ಟು.
ಈಗ ಸ್ವಚ್ಛತೆ ಐತಿ.
ಐತ್ರಿ ಸ್ವಚ್ಛ ಏನಾರ ಎಲ್ಲ ಐತಿ.
ಹಾಂ
ಇಲ್ಲಿಂದ ಸ್ವಚ್ಛ ಮಾಡ್ಕೊಳಂಗಿಲ್ಲ ನೋಡ್ರಿ ಸಾಲಿ ಕಡೆ.
ಹ್ಞೂ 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 ಹ್ಞೂ
ಇದು ಈಚೆ ಕಡೆದು ತಗೊಳಂಗಿಲ್ಲ ರೀ.
ಈಗ ನೋಡ್ರಿ, ಸಾಲಿ ಒಂದು ಎಷ್ಟು ಕಸ ಹೋಗದಾರ, ಎಷ್ಟು ಇದೈತಿ, ಎಷ್ಟು ಗಲೀಜ್ ಐತಿ.
ಹೇಳಿದ್ದು ಕೇಳಂಗಿಲ್ಲ ರೀ, ಏನು ಮಾಡ್ತೀರಿ?
ಹಾಂ
ಇದೇ ಸ್ವಲ್ಪ ತೆಗಂಗಿಲ್ಲ ರೀ. ಇಲ್ಲಿ ತೆಗಿತಾರೆ ಗಟ್ರ ಗಿಟ್ರಿ, ಅದು ತೆಗಿಯಂಗಿಲ್ಲ ಈಚೆ ಕಡೆ.
ಹ್ಞೂ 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 ಹ್ಞೂ
ಬರೇ ಇಷ್ಟ ಮಾಡ್ರಿ ಅಂದ್ರೆ ಹೋಗ್ಬಿಡ್ತಾರೆ.
ಅಂದ್ರೆ ಈಗ ನೋಡ್ರಿ ಇಲ್ಲಿ ಎಷ್ಟು ಗಲೀಜ್ ಇಟ್ಟಾರ, ಇಲ್ಲಿ ಯಾರು ಬರಂಗಿಲ್ಲ ಸ್ವಚ್ಛ ಮಾಡಕ.
ಹ್ಞೂ, ಮಾಡಂಗಿಲ್ಲ ರೀ ಇದು ಸ್ವಚ್ಛ. ಇದು ಗಟ್ರದ ನಾವು ಹೇಳೋಣ ಅವಾಗ ಮಾಡ್ತಾರೆ ಭಾಳ ದಿನಕ್ಕೆ.
ಹ್ಞೂ ಹ್ಞೂ
ಇಲ್ಲಿ ಕಡೆ ಅಲ್ಲಿಂದ ಅಲ್ಲಿಂದ ತಕೊಂಡು ಹೋಗ್ಬಿಡ್ತಾರೆ, ಈ ಕಡೆ ಬರಂಗಿಲ್ಲ.
ಓಕೆ.
ಮನಿಗ್ ಒಂದು ನಳ ಮಾಡ್ತಾರ ಇಲ್ಲಿ ಎಲ್ಲಿ?
ಏನ್ ಮಾತಾಡ್ಬೇಕ್ರಿ?
ಕೆಲಸ ಏನೇನ್ ಆಗ್ಯಾವ ನಿಮ್ಮ ವಾರ್ಡ್ನ್ಯಾಗ?
ಏನ್ ಮಾಡ್ಯಾರ? ಏನ್ ಕೆಲಸ ಮಾಡ್ಯಾರ ಇಲ್ಲಿ? ಹಾ, ಏನು ಕೆಲಸ ಮಾಡಿಲ್ಲ. ಏನ್ ಮಾಡ್ಬೇಕು? ಒಂದು ನಳ ಇಲ್ಲಿ ನಳ ಹಾಕಂದ್ರೆ ಹಾಕಿರಲ್ಲ.
ಏ, ಏನು ಮಾಡಿಲ್ಲ.
ಇಲ್ಲೊಂದು ಪೈಪ್ ಹಾಕ್ರಿ, ಇಲ್ಲೊಂದು ಪೈಪ್ ಹಾಕ್ರಿ ಅಂದ್ರೆ
ಎಲ್ಲಾ ಮಾಡ್ಯಾರ ಬೇ. ಸುಮ್ನೆ ಈಗ ಮಾಡಿದ್ದು ಮಾಡಿಲ್ಲ ಅಂತಂದ್ರ ಚಲೋ ಅಲ್ಲ.
ಈಗ ಹಾಕ್ತಾರ ಈಗ ನೀರು ಎಲ್ಲಾ ಕಡೆ ಅದಾವ ಅಂತ ಕೇಳಿ ನಮ್ಗೆ ಎಲ್ಲಾರು ಅಂದಾರ.
ಮಾಡ್ಯಾರ, ಎಲ್ಲಾ ಮಾಡ್ಯಾರ.
ಅಂತಾರ.
ಓಕೆನಾ? ಈಗ ರೊಕ್ಕ ಇಕ್ಕ ತಗೊಂತಿರಲ್ಲ ಎರಡ್ ಸಾವಿರ ರೂಪಾಯಿ?
ಎರಡ್ ಸಾವಿರ ಎರಡ್ ತಿಂಗಳಾಯ್ತು,
ಈಗ ಮೂರ್ ತಿಂಗಳಾತು ಬಂದಿಲ್ಲ. ಈಗ ಬಂದಾವಲ್ಲ ಮೊನ್ನೆ ಎರಡ್ ಸಾವಿರ ರೂಪಾಯಿ ಈಗ.
ಬಂದೇ ಇಲ್ಲ ಒಟ್ಟ.
ಹಾ,
ನಮ್ ಪಗಾರ ಪೆನ್ಷನ್ ಪಗಾರ ಸಹಿತ ಬ- ಬ- ಬರಂಗಿಲ್ಲ ಆಗೈತಿ, ಬರಲ್ದಾಗೈತಿ.
ಈ ಪೆನ್ಷನ್ ಪಗಾರ ಬರಲ್ಲ ನಿಮ್ಗ? ಹಾ ಹಾ ಹಾ.
ಹ್ಮ್ ಅದಕ್ಕೆ ಸಾಹೇಬ್ರ ಕಡೆ ಹೋಗ್ಬೇಕಂತ ಅನ್ನಕೈತಿ. ನನ್ಗೆ ಆಗವಲ್ದು, ಆರಾಮಿಲ್ಲ, ಏನ್ ಮಾಡ್ಬೇಕು?
ಈಗ ರೇಷನ್ ಗೀಷನ್ ತಗೋತಿರಿಲ್ಲ?
ರೇಷನ್ ತಗೋತೀವಿ, ರೇಷನ್ ತಗೋತೀವಿ, ರೇಷನ್ ರೊಕ್ಕನು ಬರಂಗಿಲ್ಲ, ಅವು ಬರಂಗಿಲ್ಲ, ನಮ್ ಪೆನ್ಷನ್ ಬರಂಗಿಲ್ಲ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು? ಏನ್ ತಿನ್ಬೇಕು? ಏನ್ ತಿನ್ಬೇಕಾ ನಾವ್ ಏನಾರ ಯಪ್ಪ?
ಹ್ಮ್ ಹ್ಮ್.
ಏನ್ ಮಾಡ್ಬೇಕು? ಅವು ಬಂದ್ರೆ ತಿಂತೀವಿ.
ಈಗ ಎಷ್ಟು ವರ್ಷದಿಂದ ಇಲ್ಲ ಇದೀರಿ?
ಏ ಮೂವತ್ತು ನಲ್ವತ್ತು ವರ್ಷ ಆತು ಇಲ್ಲಿ ಬಂದು ನಾವು.
ಮನಿ ಕೊಟ್ ನಲ್ವತ್ತು ವರ್ಷ ಆತೇನ? ಯಾವಾಗ ಇವು ಮನಿ ಕೊಟ್ರೆ ಅವಾಗ ಬಂದದಿರಿ.
ಹಾ, ಆವಾಗ ಬಂದು ಇಲ್ಲಿ ಸೇರಿ.
ಹಾ,
ಇವಿ ಇವು ಮನೆಗಳು ಯಾವಾಗ ಮುಗ್ದಾವ ಅಂದ್ರೆ ಆವಾಗ ಬಂದು ಸೇರ್ವಿ. ನಮ್ಗೆ ಮಂದಿ ಊರನ ಮಂದಿ ಅಂತಿದ್ರು, ಹುಡುಗರು ಬಂದು ನಿಮ್ಗೆ ಬಡ್ದಾಕ್ತಾರ, ಎದಕ್ಕೆ ಬಂದ್ರಿ, ಮಂದಿ ಬಂದಿಲ್ಲ, ಮಕ್ಕಳು ಬಂದಿಲ್ಲ, ನೀವು ಬಂದು ಕುಂತಿರಲ್ಲ ಮನ್ಯಾಗ ಅಂತ ಅಂತಿದ್ರು ಯಪ್ಪ.
ಹ್ಮ್ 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 ಹ್ಮ್
ಅಂತರ್ದಾಗ ಬಾಳೆ ಮಾಡ್ಕೊಂಡ್ ತಿಂದಿ ನಾವು.
ಹ್ಮ್.
ಏನ್ ಮಾಡ್ತಿ?
ಓಕೆ, ಈಗ ನೀರ್ ಗೀರೆಲ್ಲ ಸ್ವಚ್ಛ ಬರ್ತಾವಿಲ್ರಿ?
ನೀರು ಒಂದು ನಳಕ ಇಲ್ಲೇ
ಎಲ್ಲಾ ಕಡೆ ನೀರ್ ಐತ್ರಿ, ಇಲ್ಲೇ ಒಂದಿಲ್ಲ.
ಹ್ಮ್, ಇಲ್ಲೇ ಒಂದ್ ಎರಡು.
ಇಲ್ಲ, ಇಲ್ಲೇ ಇಲ್ಲ ನೋಡ್ರಿ.
ಅಕ್ಕ ಮುದಿಕ್ ಸಿಟಿಗೆ ಒಂದ ಅಷ್ಟ, ಮತ್ತೇನು ಇಲ್ಲ.
ಆಯ್ತು ಆಯ್ತು, ಮಾಡ್ತಾರ ಮಾಡ್ತಾರ ಹೇಳೋಣ.
ಒಂದು ನಳ ಹಾಕಿದ್ರೆ ನಾವು ನಾಲ್ಕೈದು ಮನೆ ಇಲ್ಲಿ ಅದಾವ.
ನೀರಿನ ಸವಲತ್ತು ರಗಡ ಐತ್ರಿ.
ಹಾ, ನೀರಿನ ಸವಲತ್ತು ರಗೂಡ ಐತಿ. ಮನಿಗೊಂದು ನಳ, ಮನಿಗೊಂದು ನಳ ಮಾಡ್ಯಾರ. ನಮಗೆ ನಾವೇನು ಪಾಪ ಮಾಡಿರ್ಬೇಕು?
ವಾರ್ಡ್ನಲ್ಲಿ ಮಹಿಳೆ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಗೋಣ. ಈಗ ರೀ ನಿಮ್ಮ ವಾರ್ಡಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಾಗಿವೆ, ಮೆಂಬರ್ಗಳು ಹೇಗೆ ಕೆಲಸ ಮಾಡ್ಯಾರ?
ಎಲ್ಲ ಮನಿಗೆ ನೀರಿಂದ ಸವಲತ್ತು ಮಾಡಿಕೊಟ್ಟಾರ.
ಹಾಂ ಹಾಂ.
ಮತ್ತು ಎಲ್ಲಾರ್ಗೂ ಗುಡಿ ಮಸೂತಿ ಎಲ್ಲ ಐತ್ರಿ, ಐತ್ರಿ.
ನೀರಿನ ವ್ಯವಸ್ಥೆನೂ ಐತಿ, ಎಲ್ಲ ಚೆನ್ನಾಗೈತಿ. ಓಕೆ, ರೇಷನ್ ಗಿಷನ್ ಎಲ್ಲ ತಗೊಳತ್ತಾರೆ.
ಹಾಂ, ಎಲ್ಲ ತಗೋ ಎಲ್ಲ
ಓಕೆ ಓಕೆ. ಅಂದ್ರೆ ಮೆಂಬರ್ ಒಟ್ಟು ಸ್ಪಂದನೆ ಮಾಡ್ತಾರೆ ಅಂದಂಗೆ ಆತ್ರಿ.
ಮಾಡ್ತಾರೆ.
ಓಕೆ
ಮಾಡಿ ಮೆಂಬರ್ ಇಲ್ಲೆಲ್ಲ ಬಂದು ಎಲ್ಲ ವ್ಯವಸ್ಥೆ ಬಂದು ಏನೋ ಐತಿ ಅಂದ್ರೆ ಬಂದು ನಿಂತು ಇದು ಮಾಡಿ.
ಓಕೆ ಓಕೆ. ಇಲ್ಲಿ ಎಷ್ಟು ವರ್ಷದಿಂದ ತಾವದಿರಿ?
ನಾ ಇಪ್ಪತ್ತು ಇದು ಮುನ್ಗಡೆಗೆ ಎಷ್ಟು ವರ್ಷ ಆತಮ್ಮ?
ಇಪ್ಪತ್ತೊಂದು ವರ್ಷ ಆತು.
ಇಪ್ಪತ್ತೊಂದು ವರ್ಷ.
ಹ್ಞೂ, ಇಪ್ಪತ್ತೊಂದು.
ಹಾಂ, ಆ ಶೆಡ್ನಾಗ ಇದ್ದೀವಿ ನೋಡ್ರಿ ಬಾಗಲಕೋಟೆ ಮುಳುಗ್ದಾಗ.
ಹ್ಞೂ ರೀ.
ಅವಾಗ ಇಲ್ಲಿ ಬಂದು ನಾವು ಅದೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದೀರಿ, ಯಾವ ರೀತಿ?
ಈಗ ಇಪ್ಪತ್ತು ವರ್ಷದ ಮ್ಯಾಗ ಆತು. ಯಾಕಮ್ಮ
ಹೌದು.
ಹಾಂ, ಇಲ್ಲಿ ಹೆಂಗೈತ್ರಿ ಮೆಂಬರ್ ಹೆಂಗೆ ಕೆಲಸ ಮಾಡ್ತಾರ, ಹೆಂಗೆ ಚಲೋ ಐತೆ ಏರಿಯಾ, ಅಥವಾ ಇಲ್ಲಿ ಮೆಂಬರ್ಗಳು ಅವಾಗ ಅವಾಗ ಬರ್ತಿರ್ತಾರ?
ಈ ಗುಡ್ಡನ ಇದು ಐತಿ, ಗೊತ್ತೈತಲ್ರಿ ನಿಮಗೆ?
ಹ್ಞೂ
ಗುಡ್ಡ ಇದು ಒಟ್ಟು ಗುಡ್ಡನೇ ಇದು.
ಹ್ಞೂ
ಲೇಬರ್ ಬಂದೋಬಸ್ತ್ ಇಟ್ರೆ ಎಲ್ಲ ಚಲೋ ಆಕೈತಿ ರೀ.
ಹ್ಞೂ ಹ್ಞೂ ಹ್ಞೂ.
ಇಷ್ಟೇ, ಮತ್ತೇನು.
ಸ್ವಚ್ಛತೆ ಎಲ್ಲ ಹೆಂಗೆ, ನೀರು ಪಾರ್ ಹೆಂಗೆ ಬರ್ತಾವ?
ಹಾಂ, ಅನುಕೂಲ ಐತ್ರಿ.
ಹಾಂ ಹಾಂ.
ನೀರಿನ ತ್ರಾಸಿಲ್ಲ, ಲೈಟಿನ ತ್ರಾಸಿಲ್ಲ ರೀ.
ಹ್ಞೂ ಹ್ಞೂ.
ಗಟ್ರ ತೆಗ್ಸಾಕತ್ತಾನ ಈಗ, ಸುಳ್ಳು ಯಾಕೆ ಹೇಳ್ಬೇಕು?
ಹಾಂ ಹಾಂ
ಅನುಕೂಲ ಐತಿ, ಸುಳ್ಳು ಯಾಕೆ ಹೇಳ್ಬೇಕು ರೀ?
ಹಾಂ ಹಾಂ.
ಇವಾಗ ಹುಡುಗರು ಕುಂದ್ರದು ಬಂದ್ ಮಾಡಿಬಿಡ ಅಂತ ಹೇಳ್ರಿ.
ಹ್ಞೂ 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 ಹ್ಞೂ
ಹೌದಲ್ರಿ? ಯಾಕಂದು ಹರಿಯದ ಮಕ್ಕಳು ಅದಾರ ಸುತ್ತಲೂ, ಹೌದಲ್ರಿ?
ಹ್ಞೂ. ಹೌದು ಹೌದು ಹೌದು.
ಹ್ಞೂ ಅಂತ ಎಲ್ಲ ಕುಡ್ಕುರು ಅಂತ ಅಂತ ಇಂಥವು ಯಾವುವು ಕುಂದ್ರಬಾರ್ದು ರೀ, ಹೌದಲ್ಲ ರೀ?
ಹ್ಞೂ ಹ್ಮ್ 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 ರೈಟ್ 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 ಅಲ್ಲ, ಬರಬರಿ ಬರಬರಿ.
ಬರೋಬ್ಬರಿ ಇಲ್ರಿ ಅಪ್ಪಾರ?
ಈಗ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದೀರಿ?
ಹೆಚ್ಚ ಇಪ್ಪತ್ತೆರಡು ವರ್ಷ ಆಗಿರ್ಬೋದು ಶೆಡ್ ಬಿಟ್ಟು ಬಂದು. ಯಾ ಒಂದು ವರ್ಷ ಆಗೈತಿ ಹುಡುಗರು.
ಈಗ ಮೊದಲು ಎಲ್ಲಿದ್ರಿ ನೀವು?
ಬಾಗಲಕೋಟೆ ಪಂಕ ಮಸೂತಿಯಿಂದ ಹೊಳಿ ದಂಡಿಗೆ ಇದ್ದೀವಿ ರೀ ನಾವು.
ಹಾ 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 ಹ್ಮ್ ಚಡ್ಡಿಗೆ ಬಂತು.
ಬಾಲಾಜಿ ಗುಡಿ ಅಂತಲ್ರಿ ನಮ್ಮ ಮುನ್ಗಡಾಗ ಶೆಡ್ಡಿಗೆ ಬಂದು ತಂದು ಹೋದ್ರು ಗೌರ್ಮೆಂಟ್ ರೀ.
ಹಾ ಹಾ ಹ್ಮ್
ಅಲ್ಲಿದ್ದು ಇಲ್ಲಿ ಬಂದು ಮೆಟ್ಟ.
ಹ್ಮ್ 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 ಈಗ ಎಲ್ಲಾ ತರ ವ್ಯವಸ್ಥೆ ಐತಿ ನಿಮಗ? ಹಾ, ಏನು ಸಮಸ್ಯೆ ಇಲ್ಲ?
ಐತ್ರಿ, ಐತ್ರಿ, ಐತಿ. ಏನಿಲ್ಲಪ್ಪ, ಏನಿಲ್ಲ.
ಹ್ಮ್ ಹ್ಮ್ ಈ ಮೆಂಬರ್ ಅವಾಗ ಅವಾಗ ಬರ್ತಿರ್ತಾರೆ ಈ ಕಡೆ?
ಏ ಬರ್ತಾನೆ ರೀ ಎಲ್ಲ. ಇದು ಗಟ್ರದ್ದು ಪಟ್ರದ್ದು ಯಾವ್ದು ಇದು ಹುಡುಗರು ಕುಂದ್ರದು ಮಾಡೋದು ಬಟ್ಟ ಬಂದು ನೋಡಿ ಮಾಡಬೇಡ ಬೇಡ ಅಂತೇಳಿ.
ಹ್ಮ್ ಹ್ಮ್ ಅದೊಂದು ಸುಧಾರಣೆ ಆದ್ರೆ ಎಲ್ಲ ಸುಧಾರಣೆ ಆದಾಗತ್ತ.
ಆತು ಮತ್ತೆ ಅದ ಅಂದ ನೋಡ್ರಿ ಮೀನು.
ಹ್ಮ್ ಹ್ಮ್
ಯಾಕ್ರಿ ಅಪ್ಪ ಅದು ಒಂದ ಮೀನು. ನೀರಿಂದ ಅನುಕೂಲ ಅದ ರೀ, ಹೊಳಿ ನೀರು, ಬೋರ್ ನೀರು, ಲೈಟ್ ಹಾಕಿಸ್ತಾನ.
ಹಾ ಹ್ಮ್ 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 ಹ್ಮ್
ಈಗ ಮತ್ತೆ ಅಧ್ಯಕ್ಷ ಆಗ್ಯಾನ ರೀ, ಅದು ಅನುಕೂಲ ಐತಿ. ಈಗ ಇಲ್ಲಿ ಹರಿದವ್ರು ಹುಡುಗರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಅಂತ ಇಂಥವು ಹುಡುಗರು ಕುಡ್ಕರು ಅದು ಅಂಥವು ಇಂಥವು ಕುಂದ್ರಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದು ಒಂದ ಹೇಳ್ತಾರೆ ರೀ ಅವ್ರು.
ಓಕೆ ಓಕೆ
ಹ್ಞೂ ರೀ, ಬಾಕಿದೆಲ್ಲ ಅನುಕೂಲ ಐತ್ರಿ.
ಹಾಂ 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 ಆಯ್ತು ನೋಡಮ್ಮ. ಓಕೆ ಸರ್. ನಮ್ಮ ಜೊತೆ ನಗರ ಘಟಕದ ಕರವೇಯ ಉಪಾಧ್ಯಕ್ಷರಿದ್ದಾರೆ. ಸೊ ಕರವೆಯಲ್ಲಿ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಅಥವಾ ಹೋರಾಟಗಳನ್ನ ಮಾಡ್ತಾ ಬಂದಿರುವಂತಹ ಪವಾರ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಮಂಜು ಪವಾರ್ ಅವರು, ಅವ್ರ ಜೊತೆ ಮಾತನಾಡೋಣ. ಸರ್, ಈಗ ನಿಮ್ಮ ವಾರ್ಡಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿವೆ, ನಂತರ ಏನೇನು ಆಗಬೇಕು, ಏನೇನು ಸುಧಾರಣೆಗಳಾಗಬೇಕು ಅನ್ನುವಂಥದ್ದು ನಾವು ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾಗ ಈಗ ನೀವು ನಮ್ಗೆ ಹೇಳೋದಾದ್ರೆ ಏನೇನು ಅಭಿವೃದ್ಧಿ ಆಗಬೇಕು?
ಇನ್ನೊಂದು ಸಲ ದಯವಿಟ್ಟು ಹೇಳ್ತೀನಿ ಸರ್ ನಿಮ್ಗೆ, ಇಲ್ಲಿ ಮೊದಲು ಇಲ್ಲಿ ಕಾನೂನು ವ್ಯವಸ್ಥೆ ಇಲ್ಲ. ಬಟ್ ಇಲ್ಲಿ ಹುಡುಗರು ಯಾರ್ದು ಯಾರ್ಯಾರು ಬಂದು ಇಲ್ಲಿ ಸುಮ್ಮನೆ ಸೀರೆ ಕೊಡೋದು ಎಲ್ಲ ಮಾಡ್ತಾರೆ. ಬಟ್ ಏನು ಮಾತಾಡಕ್ಕೆ ಹೋದ್ರೆ ನೀ ಯಾವಲೇ ಬಾಲೆ ಹೋಗ್ಲಿ, ಬಟ್ ಸಮಸ್ಯೆ ಭಾಳ ಮಾಡ್ತಾರೆ ಹುಡುಗರೆಲ್ಲ. ಇಲ್ಲಿ ಹೇಳೋರಲ್ಲ ಕೇಳೋರಲ್ಲ. ಯಾರೇ ಬೇರೆ ಊರಿಂದ ಬಂದು ಬೇರೆ ಊರಿನವ್ರು ಬಂದು ಹುಡುಗರು ಬಂದು ಇಲ್ಲಿ ಇಲ್ಲಿ ಜನ ಈಗ ಹನುಮಂತ ಗುಡಿ ಐತಿ. ಹನುಮಂತ ಗುಡಿ ಇದ್ದು ಸುಧಾ ಇಲ್ಲಿ ಸೀರೆ ಸೇರೋದು ಮತ್ತು ಆಮೇಲೆ ಸಿಗರೇಟ್ ಸೇದೋದು ಎಲ್ಲ ಮಾಡ್ತಿದ್ದಾರೆ. ಬಟ್ ನಾವು ಹೇಳಕ್ಕೆ ಹೋದ್ರೆ ಏ ನೀ ಯಾವ ನಾವು ಯಾರು ಅಂದ್ರೆ ಇಲ್ಲಿ ಮನೆ ಬಾಜು ನಮ್ದು ಮನೆ ಇದೆ. ಅವ್ರು ಹೇಳಕ್ಕೆ ಹೋದ್ರಂದ್ರೆ ನಿಸ್ಸವಳಿ ಹ್ಯಾಂಗ್ ಬೇಕಂತ ಮಾತಾಡ್ತಾರೆ. ಮತ್ತು ಪಬ್ಲಿಕ್ ಇದೆ, ಏನಾರ ಬಾ ಇಲ್ಲಿ ಯಾಕೆ ಬಂದ ಅಂದ್ರೆ ನೀ ಯಾರು ಅಂತೇಳಿ ಎಲ್ಲ ಇದು ಮಾಡ್ತಾರಂತೇಳಿ.
ಹ್ಮ್ ಹ್ಮ್ ಈಗ ಅಭಿವೃದ್ಧಿ ಏನೇನ ಆಗಿದೆ, ಕಾರ್ಯಕ್ರಮಗಳು ಏನಾಗಿದೆ, ಮೆಂಬರ್ಗಳಲ್ಲಿ ಬರ್ತಾರಾ ಹೇಗೆ?
ಮತ್ತು ಇಲ್ಲಿ ಹ್ಞೂ ಮೆಂಬರ್ ಏನು ಒಂದೊಂದು ಸಲ ಬರ್ತಾರೆ, ಒಂದೊಂದು ಸಲ ಬರಂಗಿಲ್ಲ. ಬಟ್ ಅವ್ರಿಗೆ ಹೇಳ್ಬೇಕು ನಾವೆಲ್ಲ, ಇದು ಮಾಡ್ರಿ ಅದು ಮಾಡ್ರಿ ಅಂತ ಹೇಳ್ಬೇಕು. ಅವಾಗ ಒಂದೊಂದು ಸಲ ಹಂಗೈತಪ್ಪ ಅಂತೇಳಿ. ಬಟ್ ನಮ್ಮ ನಜರ್ ಬಂದಾಗ ಅಂದ್ರೆ ಯಾ ನಮ್ಗೆ ನೋಡಿದಂದ್ರೆ ಇಲ್ಲ ಅಂದ್ರೆ ಒಂದು ದಿವಸ ಬಂದಿಲ್ಲ, ಈಗ ನಮ್ಮ ಏರಿಯಲ್ಲಿ ಒಂದು ದಿವಸ ಬಂದಿಲ್ಲ.
ಹ್ಮ್
ಬಟ್ ಯಾರು ನೀವು ಅಂದ್ರೆ ಕೇಳ್ಕೊಂಡ್ಬೋದು ಎಲ್ಲ ಈಗ ಅವ್ರು ನಾವು ಹೇಳಿದ ಮ್ಯಾಗ ಬರ್ತಾರಂತೇಳಿ.
ಹ್ಮ್
ಬಟ್ ಸೋಯಿ ಚಂದ ಬರಂಗಿಲ್ಲ ಯಾರು, ನಾವು ಹೇಳ್ಬೇಕಂತ ಅಷ್ಟೇ ಬರ್ತಾರ ಅವರು.
ಈಗ ಮತ್ತೇನೇನು ಅಭಿವೃದ್ಧಿ ಕೆಲಸಗಳಾಗಬೇಕು? ಈಗ ರಸ್ತೆ ಅಂತೂ ಆಗೈತಿ, ನಿಮ್ಮ ಏರಿಯಾದಾಗ ರಸ್ತೆ ಆಗೈತಿ, ಗಟಾರಗಳಾಗ್ಬೇಕಾ ಹೇಗೆ?
ಹ್ಞೂ ಹ್ಞೂ ಇದು ಎಲ್ಲ ಬರೋಬ್ಬರಿ, ಅದಕ್ಕೇನು ತೊಂದರೆ ಇಲ್ಲ ನಮಗೆ.
ಹ್ಮ್
ಬಟ್ ಏನೈತಲ್ಲ, ಹುಡುಗರಲ್ಲಿ ಬಂದು ಅದು ಸಮಸ್ಯೆ ಮಾಡ್ತಾರಲ್ಲ, ಅದು ಒಂದೇ ಸಮಸ್ಯೆ ಆಗ್ಬಿಟ್ಟಿದ್ದಲ್ಲಿ ಕಾನೂನು ಕಾಪಾಡ್ಬೇಕಂತ ವಿನಂತಿ.
ಹ್ಮ್ ಹ್ಮ್ ಓಕೆ.
ಬಟ್ ಏನಂತಾರೆ, ಬಟ್ ನಾವು ಮತ್ತೆ ನಿಂತು ಅಂದ್ರೆ ಕರ್ವೇವ್ರು ನಿಂತು ಅಂದ್ರೆ ಅದು ಮತ್ತೆ ನಾವೇನಂತೀವಿ, ಕಾನೂನು ಕೈಯಲ್ಲಿ ತೊಗೊಳಲ್ಲ ನಾವು.
ಹ್ಮ್
ಅದು ಒಂದು ದೊಡ್ಡ ಸಮಸ್ಯೆ. ಕಾನೂನು ನಾವು ಕೈ ಬೇಕಾ ನಾವು ಮ್ಯಾಗ ಕೇಸ್ ಮಾಡ್ಬೋದು, ಬಟ್ ನಾವಂತೀವಿ ಬ್ಯಾಡ್ರಿ ಅದು.
ಹ್ಮ್
ಹಾಗಾದ್ರೆ ಚಂದ ಇರ್ಬೇಕು ಎಲ್ಲಾರು, ಅವರು ಚಲೋ ಇರ್ಬೇಕು. ನಾವು ಏನಾರು ಮಾಡಕ್ ಹೋಗಿ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು, ನಮಗೆ ಸಮಸ್ಯೆ ಆಗ್ಬಾರ್ದು. ಅದ್ರ ಸಂಬಂಧ ನಾವು ಕಾನೂನು ಕೈಯಲ್ಲಿ ತಗೋತೀವಿ ನಾವು ಅಷ್ಟೇ.
ಈಗ ನೀರಿನ ವ್ಯವಸ್ಥೆ ಅದೆಲ್ಲ ಹೆಂಗೈತಲ್ಲ, ಚೆನ್ನಾಗೈತಾ ಅಂತ?
ಏ ನೀರಿನ ಬಗ್ಗೆ ಏನು ಓಕೆ ಇದೆ ಎಲ್ಲ, ಬಾ ಬ ಅದೇನೋ ನಾವು ತೊಂದರೆ ಇಲ್ಲ, ನೀರು ಬರ್ತಾರೆಲ್ಲ, ಅದ್ರ ಬಗ್ಗೆ ನಮ್ಗೇನೂ ಇಲ್ಲ.
ಹ್ಮ್ ಹ್ಮ್
ಬಟ್ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಒಂದು ಗಾರ್ಡನ್ ಇಲ್ಲ ಇಲ್ಲಿ ಮಂದಿರಿಗೆ ಗಾರ್ಡನ್ ಒಂದು.
ಗಾರ್ಡನ್.
ಈ ಎಲ್ಲ ಸೆಟ್ರ್ ಕಡೆ ಎಲ್ಲ ಗಾರ್ಡನ್ ಎಲ್ಲ ಚಲೋ ಮಾಡಿದ್ದಾರೆ.
ಹ್ಮ್
ಅದೆಲ್ಲ ಮಾಡಿದಾರೆ, ಅಲ್ಲಿಗೆಲ್ಲ ಕಂಟಿ ಬಳಸ್ಬಿಟ್ಟಾರೆ ಅಲ್ಲಿ ನೋಡ್ಬೋದು ನೀವು ಅಲ್ಲಿ ಸಾಲಿ ಮುಂದೆ ಎಲ್ಲ ಬ ಮಾಡ್ಯಾರ.
ಹ್ಮ್ ಹ್ಮ್ ಹೌದು.
ಕುಂದ್ರಾಕು ಬರೋ ವ್ಯವಸ್ಥೆ ಮಾಡಿಲ್ಲ, ಬರೀ ಹೆಸರಿಗೆ ಮಾಡಿದ್ದಾರೆ ಅವರು.
ಹ್ಮ್
ಅಂದ್ರೆ ಏನು ಬರೀ ಹೆಸರಿಗೆ ಅಷ್ಟೇ ಅದು ಗಾರ್ಡನ್ ಅಂತೇಳಿ.
ಹ್ಮ್
ಅದು ಬರೋಬ್ಬರ ಅದು ವ್ಯವಸ್ಥೆ ಇಲ್ಲ. ಹ್ಯಾಂಗ ಅದು ಈ ಶೆಟ್ರಲ್ಲಿ ಮಾಡ್ತಾ ಇದ್ದಾರೆ, ಶೆಟ್ರ್ ಇದೆಯಲ್ಲ ಅಲ್ಲೆಲ್ಲ ಚಂದ ಮಾಡಿರ್ತಾರೆ ಎಲ್ಲ.
ಹೌದು.
ಹ್ಯಾಂಗ ಯೂಸ್ ಅದು ಇಲ್ಲಿ ಯೂಸ್ ಆಗ್ಬೇಕಂತೇಳಿ ಇದು ಮಾಡ್ಬೇಕಂತ ವಿನಂತಿ.
ಇಲ್ಲಿ ಸಾರ್ವಜನಿಕ ಪೈಪ್ಲೈನ್ಗಳ ವ್ಯವಸ್ಥೆ ಐತೆ ಅಂತ ಕೇಳಿದ್ವಿ. ಅವರು ಪ್ರೈವೇಟಲ್ಲಿ ಮಾಡ್ಕೊಂಡಿರ್ತಾರೆ ಅಥವಾ ಸಾರ್ವಜನಿಕ ವ್ಯವಸ್ಥೆ ಹೇಗೆ?
ಇಲ್ಲ, ಅದು ಮಾತ್ರ ಫಿಫ್ಟಿ ಫಿಫ್ಟಿ ಐತೆ ಸರ್.
ಹ್ಮ್
ಅದ್ರ ಬಗ್ಗೆ ನೋಡ್ರಿ ಸರ್, ಈಗ ಎಲ್ಲ ಈಗ ನೀವು ಕ್ಯಾಮ ಇದು ಮಾಡಿದ್ರೆಲ್ಲ ನೋಡಿದೆ. ಬಟ್ ಅದು ಎಲ್ಲ ಉಪಯೋಗ ಮಾಡ್ಕೊ, ದುಷ್ಟ ಉಪಯೋಗ ಮಾಡ್ಕೊಂತಾರೆ ಎಲ್ಲ.
ಹ್ಮ್ ಹ್ಮ್
ಸೇರ್ಸೋದು ಬರೀ ಸೆರೆಗೆ ಆಗ್ಬಿಟ್ಟೈತೆ ಅದು, ಅಡ್ಡ ಆಗ್ಬಿಟ್ಟೈತೆ ಅದು. ಅಲ್ಲೇ ಸೇರಿಸೋದು ಯಾವ ಬಂದಂದ್ರೆ ಎದಕ್ಕೆ ಬಂದ ಅಂತ ಬರೀ ಜಗಳ ಜಗಳ ಮಾಡ್ತಾರೆ.
ಹೌದು.
ಅದ್ರ ಸಂಬಂಧ ಅವ್ರ ತಲೆ ಅವ್ರು ಹೊಡೆಯೋದು ಇವ್ರು ಬಡಿಯೋದು ಅದು ಭಾಳ ಸಮಸ್ಯೆ ಆಗತ್ತೆ ಅಂತ ಇನ್ನು ಇದು ಮಾಡ್ತಾರೆ ಅದ್ರ ಸಂಬಂಧ.
ಓಕೆ, ಅಂದ್ರೆ ಇಲ್ಲಿ ಇನ್ನೊಂದಿಷ್ಟು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತೀವಿ.
ಹಾಂ, ಕಾಪು. ಹ್ಞೂ, ಹೌದು ಹೌದು. ಅದು ಮಾತ್ರ. ಮತ್ತೆ ಇಲ್ಲಿ ಒಂದು ಒಂದು ಟೇಷನ್ ಆಗ್ಬೇಕು, ಇಲ್ಲಿ ಸಣ್ಣ ಟೇಷನ್ ಆಗ್ಬೇಕು.
ಹಾ,
ಯಾಕಂದ್ರೆ ಎಲ್ಲರೂ ಎದ್ದಮ್ಮ ಅಲ್ಲಿ ಯಾರೂ ಹೋಗಂಗಿಲ್ಲ. ಎದ್ದಮ್ಮ ಅಂತಂದ್ರೆ ಇಲ್ಲೊಬ್ರು ಕುಂದಿರ್ಬೇಕಂತ ಅವರು ಏನು ಸಿಬ್ಬಂದಿ ಅಂತಾರಲ್ಲ, ಇಲ್ಲೇ ಒಂದು ಅವ್ರದ್ದೊಂದು ಏನದು ಪೊಲೀಸ್ ಚೌಕಿ ಒಂದು ಸಣ್ಣ ಆಗ್ಬೇಕಂತ ವಿನಂತಿ.
ಪೊಲೀಸ್ ಚೌಕಿ ಥರ.
ಯಾಕಂದ್ರೆ ಎದ್ದಮ್ ಪಟಕನ ಯಾರು ಜಗಳ ಆತಂದ್ರೆ ಇದು ಆತಂದ್ರೆ ಯಾರು ಎದ್ದಮ್ ಪಟಕನ ಹೋಗಂಗಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಇಲ್ಲೇ ಒಂದು ಆತಂದ್ರೆ ಒಳ್ಳೇದಾಗತ್ತಂತೆ ಜನಕ್ಕೆ ಒಂದ್ ಸ್ವಲ್ಪ. ಯಾಕಂದ್ರೆ ಪಬ್ಲಿಕ್ ಭಾಳ ಇದೆ ಇಲ್ಲಿ, ಒಬ್ರು ಪಬ್ಲಿಕ್ ಇಲ್ಲ. ಯಾಕಂದ್ರೆ ಇಲ್ಲಿ ಒಂದಿಲ್ಲ ಅಂದ್ರೆ ಹತ್ತು ಸಾವಿರ ಮಂದಿ ಪಬ್ಲಿಕ್, ದೊಡ್ಡ ಪಬ್ಲಿಕ್ ಇದೆ.
ಹ್ಮ್
ಯಾಕಂದ್ರೆ ಏರಿಯಾ ದೊಡ್ಡದಾಗತ್ತೆ. ಬಟ್ ಇಲ್ಲೊಂದು ಸ್ವಲ್ಪ ಸಣ್ಣ ಒಂದು ಸ್ಟೇಷನ್ ಆತಂದ್ರೆ ಎಲ್ಲ ಮಂದಿ ಅನುಕೂಲ ಆಗತ್ತೆ. ಮತ್ತೆ ಯಾರು ಯಾರು ಇಲ್ಲಿ ಫಾಲ್ತು ಮಾಡಂಗಿಲ್ಲ.
ಹ್ಮ್
ಮತ್ತೆ ನೋಡಿ ನೀವು ಗೊತ್ತಾಗಲ್ಲ, ಇಲ್ಲಿ ಸೀರೆ ಕುಡಿಯೋದು ಎಲ್ಲ ಮಾಡ್ತದೆ.
ಹ್ಮ್
ಬಟ್ ನಾವೇನು ಹೇಳಕ್ ಹೋದ್ರೆ ಸಮಸ್ಯೆ ನಮ್ಮ ಸಮಸ್ಯೆನ ಅದಾವ ಇಲ್ಲಿ, ಏನು ಹೇಳಿ ಉಪಯೋಗ ಇಲ್ಲ.
okay
ಮತ್ತೆ ಇಲ್ಲಿ ಓಣಿ ಹುಡ್ರಂಗಪ್ಪ ಅಂದ್ರೆ ಬ್ಯಾರೆ ಓಣಿ ಬಂದು ಹುಡುಗ್ರು ಬರ್ತಾರೆ ಇಲ್ಲಿ, ಇಲ್ಲಿ ಬಂದು ಅವಾಜ್ ಹಾಕ್ಬಿಡ್ತಾರೆ. ಅದ್ರ ಸಂಬಂಧ ಪಬ್ಲಿಕ್ ಭಾಳ ತೊಂದರೆ ಆಗಿದೆ. ದಯವಿಟ್ಟು ನಿಮ್ಮ ಮಾಧ್ಯಮ ನಿಮ್ಮ ಇದರಿಂದ ತಿಳಿಸ್ಬೇಕಂತ ವಿನಂತಿ.
okay okay sir, thank you sir, thank you very much. ಇದಿಷ್ಟು ಮಂಜು ಪವಾರ್ ಅವರ ಒಂದಿಷ್ಟು ನೀರಿನಿಂದ ಅನೇಕ ಊರುಗಳ ಮುಳುಗಡೆ ಆಗಿರುವಂಥದ್ದು ಅಥವಾ ಮುಳುಗಡೆ ಆಗಿರ್ತಕ್ಕಂತಹ ಊರುಗಳಿಂದ ಇವತ್ತು ಇಲ್ಲೆಲ್ಲ ಜನರು ಇರುವಂಥದ್ದು. ಇವತ್ತು ನೀವು ನೋಡ್ತಾ ಇದ್ರಲ್ಲ ಈ ಬಿಲ್ಡಿಂಗ್ಗಳು, ಇಂತಹ ಬಿಲ್ಡಿಂಗ್ಗಳು ಅನೇಕ ಬಿಲ್ಡಿಂಗ್ಗಳು ನಮ್ಮ ಈ ನವನಗರದ ಭಾಗಗಳಲ್ಲಿ, ಈ ಶೆಡ್ಗುಡ್ಡದ ಭಾಗಗಳಲ್ಲಿವೆ. ಆದರೆ ಇವುಗಳಿಗೆ ಸರ್ಕಾರ ಒಂದಿಷ್ಟು ಪುನಶ್ಚೇತನವನ್ನು ಕೊಡಬೇಕು ಅಥವಾ ಯಾವುದಾದ್ರೂ ಒಂದು ಈ ಒಂದು ಬಿಲ್ಡಿಂಗ್ಗಳು ಏನಿದಾವಲ್ಲ ಇವುಗಳನ್ನು ಸದುಪಯೋಗ ಪಡಿಸ್ಕೋಬೇಕು. ಆದರೆ ಆ ನಿಟ್ಟಿನಲ್ಲಿ ಇವತ್ತು ಇಂತಹ ಬಿಲ್ಡಿಂಗ್ಗಳು ಇವತ್ತು ಆ, ಬೇರೆ ಬೇರೆ ಅನೈತಿಕ ಚಟುವಟಿಕೆ ಆಗಿರ್ಬೋದು ಅಥವಾ ಇನ್ನಿತರೆ ಚಟುವಟಿಕೆಗಳಿಗೆ ಕಾರಣವಾಗ್ತವೆ ಮತ್ತು ಆ, ಇವುಗಳಿಂದ ಇಲ್ಲಿ ಸುತ್ತಮುತ್ತ ಇರತಕ್ಕಂತಹ ಜನರಿಗೂ ಸಹ ಅನೇಕ ತೊಂದರೆಗಳಾಗ್ತವೆ. ಸೊ ಇಲ್ಲಿನ ಜನ ಒಂದು ಆರೋಪ ಮಾಡೋದು ಏನಂತಂದ್ರೆ, ಇಲ್ಲಿ ಆ, ಅನೇಕ ರೀತಿ ಬೇರೆ ಬೇರೆ ಆ, ಚಟುವಟಿಕೆಗಳು ನಡೀತಾವೆ ಅನ್ನುವಂತಹ ಒಂದು ಆರೋಪ ಮಾಡ್ತಾರೆ. ಯಾಕೆಂತಂದ್ರೆ ಆ, ಒಂದಿಷ್ಟು ಜನ ಆ, ಕುಡಿದು ಬಂದು ಆ, ಗಲಾಟೆ ಮಾಡೋದಾಗ್ಲಿ ಅಥವಾ ಇನ್ನೊಂದು ಮಾಡೋದಾಗ್ಲಿ ಆ, ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿನ ಜನರ ಆರೋಪ. ಸೊ ಇಲ್ಲಿನ ಆ, ಪೊಲೀಸರು ಇನ್ನಷ್ಟು ಸುವ್ಯವಸ್ಥೆಯನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೋಬೇಕು. ಆ ನಿಟ್ಟಲ್ಲಿ ಇಲ್ಲಿನ ಸುತ್ತಮುತ್ತಲಿನ ಜನರಿಗೆ ಒಂದಿಷ್ಟು ನಿರಾಳತೆಯನ್ನ ತಂದುಕೊಡ್ಬೇಕಾಗಿದೆ. ಯಾಕಂತಂದ್ರೆ ಅನೇಕ ಜನ ಆರೋಪ ಇದಾಗಿದೆ. ಯಾಕಂತಂದ್ರೆ ಇಂತಹ ಅನೇಕ ಬಿಲ್ಡಿಂಗ್ಗಳಿದ್ದಾವಲ್ಲ ಇಲ್ಲಿ ಈ ಭಾಗಗಳಲ್ಲಿ ಸುಮಾರಿವೆ. ಸೊ ಆ ಬಿಲ್ಡಿಂಗ್ಗಳನ್ನ ಒಂದಿಷ್ಟು ತೆರವುಗೊಳಿಸಿದ ಆಗಲಿ ಅಥವಾ ಆ ಬಿಲ್ಡಿಂಗ್ಗಳಿಗೆ ಪುನಶ್ಚೇತನವನ್ನು ಕೊಟ್ಟು ಅಥವಾ ಸರ್ಕಾರದಿಂದ ಬೇರೆ ಬೇರೆ ಏನು ಇಲಾಖೆಗಳಿರ್ತವೆ ಅವುಗಳನ್ನೆಲ್ಲ ಶಿಫ್ಟ್ ಮಾಡೋದಾಗಲಿ.